Academy Kannada YouTube channel ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು SSC GD 2025ರ ಒಂದು ರಿಸಲ್ಟ್ ಯಾವಾಗ ಬರ್ತದೆ ಎಂಬುದನ್ನು, ಇದರ ಬಗ್ಗೆ ಒಂದು Exclusive update ಸಿಕ್ಕಿದೆ ಸ್ನೇಹಿತರೆ. ಇವತ್ತೇ ಒಂದು ರಿಸಲ್ಟ್ ಬರಬಹುದಾ ಅಥವಾ ಇಲ್ವಾ ಎಂಬುದನ್ನು ನಾನು ಹೇಳ್ತೀನಿ. ಈ ಒಂದು ವೈರಲ್ ನೋಟಿಸನ್ನು ನೋಡಿದರೆ ಇವತ್ತು ಈ ಒಂದು ಫಲಿತಾಂಶ ಬರುತ್ತದೆ ಎಂಬುದನ್ನು ಇಲ್ಲಿ ನೀವು ಗಮನಿಸ್ಬೋದು. ಇದರಲ್ಲಿ ಏನೆಲ್ಲಿದೆ ಎಂಬುದನ್ನು ನೋಡಿ ಮತ್ತು ರಿಸಲ್ಟ್ ಯಾವಾಗ ಬರುತ್ತೆ ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಣುತ್ತಿರುವಂತಹ ಒಂದು ಜಾಯಿನ್ ಬಟನ್ ಕಾಣುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ನೀವು ಕೇವಲ 29 ರೂಪಾಯಲ್ಲಿ ನಮ್ಮ ಒಂದು ಬಳಗ ಎಂಬ ಒಂದು ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸಬ್ಜೆಕ್ಟ್ ಬಂದುಬಿಟ್ಟು SSC GD ಅಂದರೆ Constable GD Central Armed Police Force SF Rifleman GD Assam Rifle examination 2024, conduct of the physical standard test, PET, PST, document verification, detail medical examination, review medical examination ಇವೆಲ್ಲವನ್ನು ಒಮ್ಮೆನೇ ಕಂಡಕ್ಟ್ ಮಾಡ್ಬೇಕಂತೇಳಿ ಈ ನೋಟಿಸಲ್ಲಿ ಬಂದಿದೆ. ಲಾಸ್ಟ್ ಟೈಮ್ ಸಹ ಇದೇ ರೀತಿಯಾಗಿ ಮಾಡಿದ್ರು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು the Staff Selection Commission go to declared for the result of the computer based test CBT of the Constable GD Central Armed Police Force SF and Rifleman Assam Rifle examination 2025 on 20th May 2025. ಇಲ್ಲಿ ಏನಪ್ಪ ಅಂತಂದರೆ ಈ ಒಂದು ರಿಸಲ್ಟನ್ನು 20 ಮೇ 2025ಕ್ಕೆ ಬಿಡುಗಡೆ ಮಾಡ್ಬೇಕಂತೇಳಿ ಈ ನೋಟಿಸಲ್ಲಿ ಕೊಟ್ಟಿದ್ದಾರೆ. ಬಟ್ ಈ ಒಂದು ನೋಟಿಸ್ ಬಂದ್ಬಿಟ್ಟು ವೈರಲ್ ನೋಟಿಸ್ ಅಷ್ಟೇ, ಫೇಕ್ ಇದು. ಓಕೆ, ಅಫಿಷಿಯಲ್ ನೋಟಿಸ್ ಅಲ್ಲ. ಬಟ್ ಇವತ್ತು ಬರುವಂಥ ಚಾನ್ಸಸ್ ಇದೆ, ಇಲ್ಲ ಅಂತಲ್ಲ, ಬಟ್ ಇದೆ. ಬಟ್ ಈ ನೋಟಿಸ್ ಮಾತ್ರ ಫೇಕ್. ನೆಕ್ಸ್ಟ್ ಬಂದ್ಬಿಟ್ಟು the nodal CISF, ಅಂದರೆ ಇದಕ್ಕೆ ನೋಡಲ್ ಒಂದು ಫೋರ್ಸನ್ನು ಕೊಡ್ತಾರೆ, ಅದು CRPF. ಇವರು DV, DME, RME, PET, PSTಯನ್ನು 10/7/2025ರಿಂದ ಆರಂಭ ಮಾಡ್ತಾರೆ ಎಂಬುದನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಜುಲೈ, ನಾನು ಮೊದಲೇ ಹೇಳಿದಂತೆ ಜುಲೈ 7, 10, ಸಾರಿ, 10ರಿಂದ ನಿಮ್ಮದು ಫಿಸಿಕಲು ಸಹ ಆರಂಭ ಆಗ್ತದೆ ಎಂಬುದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೀವು ಗಮನಿಸಿದರೆ ನಿಮ್ಮೊಂದು ರಿಸಲ್ಟು ಯಾವಾಗ ಬರ್ತದೆ ಎಂಬುದನ್ನು ನಾವು ಈಗ ನೋಡ್ತಾ ಹೋಗೋಣ. ರಿಸಲ್ಟ್ಗೆ ಒಂದು ಲಿಂಕನ್ನು ಆಲ್ರೆಡಿ ಅವರು ಜನ್ರೇಟನ್ನು ಮಾಡಿದ್ದಾರೆ ಸ್ನೇಹಿತರೆ.
ಈ ಒಂದು SSC GD 2025ರ ಒಂದು ರಿಸಲ್ಟ್ನ ಲಿಂಕನ್ನು ಈಗಾಗಲೇ ಅವರು ಜನರೇಟ್ ಮಾಡಿದ್ದಾರೆ. ಇದರ ಒಂದು ರಿಸಲ್ಟ್ ಬಂದುಬಿಟ್ಟು ಇವತ್ತೇ ಬರ್ಬೋದು ಅಥವಾ ಇನ್ನೊಂದು 3-4 ದಿನಗಳಲ್ಲಿ ಒಳಗೆ, 25ನೇ ತಾರೀಕಿನ ಒಳಗಡೆ ನಿಮ್ಗೆ 100% ಬರ್ತದೆ ಸ್ನೇಹಿತರೆ ಒಂದು ರಿಸಲ್ಟು. ಇವತ್ತು ಬರುವಂತಹ ಚಾನ್ಸಸ್ ಸಹ ಅತ್ಯಧಿಕವಾಗಿರುವಂಥದ್ದು. ಅಂದರೆ ಇವತ್ತು ರಿಸಲ್ಟು ಸಾಯಂಕಾಲದಷ್ಟೊತ್ತಿಗೆ ಬರಬಹುದು. ಎಲ್ಲರೂ ವೇಟ್ ಮಾಡಿ ನೋಡೋಣ. ಒಂದು ಇಲ್ಲಿ ಅಫಿಷಿಯಲ್ ವೆಬ್ಸೈಟಲ್ಲೂ ಸಹ ಅಪ್ಡೇಟನ್ನು ಮಾಡ್ತಾ ಇದ್ದಾರೆ ಅವರು ಡೈಲಿ. ಇವತ್ತು ಒಂದು ಲಿಂಕನ್ನು ಜನರೇಟ್ ಮಾಡಿದ್ದಾರೆ ಮಾರ್ನಿಂಗು. ಹಾಗಾಗಿ ಇವತ್ತೊಂದು ರಿಸಲ್ಟು ಇವತ್ತು ಬರುವಂಥ ಸಂಭವ ಜಾಸ್ತಿ ಇದೆ. ಇವತ್ತು ಸಹ ಬರಬಹುದು ಅಥವಾ ಇಲ್ಲಾಂದರೆ 2ರಿಂದ 3 ದಿನಗಳು ಒಳಗೆ ನಿಮಗೆ 100% ಒಂದು SSC GD result ಬರ್ತದೆ. ಅಲ್ಲಿವರೆಗೂ ಕಾಯೋಣ, ಅದು ನೋಡೋಣ. ರಿಸಲ್ಟ್ ಬಗ್ಗೆ ಏನಾದರೂ ಅಪ್ಡೇಟ್ ಬಂತು ಅಂತಂದರೆ ಮತ್ತೆ ನಾನು ನಮ್ಮೊಂದು ಯೂಟ್ಯೂಬಲ್ಲಿ ವೀಡಿಯೋನ ಹಾಕ್ತೀನಿ. ವೀಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯಾರೆಲ್ಲ SSC GD ಎಕ್ಸಾಮನ್ನು ಬರೆದಿರೋ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಎಂಬುದನ್ನು ಈ ಒಂದು ವಿಡಿಯೋಗಳ ಕೆಳಗಡೆ ಕಾಮೆಂಟ್ ಮಾಡಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.